Hi hello good morning everyone, welcome back to my new vlog. ಇದು ಇವತ್ತು ಸಿಕ್ಕಾಪಟ್ಟೆ ಗಜಿಬಿಜಿ ಸೌಂಡ್ಗಳು, ಯಾಕಂತಂದರೆ ಎದುರುಗಡೆ ನಮ್ಮ ಓನರ್ ರಿಲೇಷನ್ಸೇ ಅವರು ಮನೆ ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಗಿಲಾವ್ಗೇನೋ ಬಂದವರೇ, ಅದಕ್ಕೆ ಸಿಕ್ಕಾಪಟ್ಟೆ ಸೌಂಡು ನೋಡ್ತಾ ಇರ್ ಕೇಳಿಸ್ತಾ ಇರ್ಬೋದು ನಿಮಗೆ. ಏನು ಟಪ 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 ಅಂತ ಅದು ಏನೇನೋ ಬಡೀತವ್ರೆ. ಅದಕ್ಕೆ ಅಷ್ಟೊತ್ತಿಂದ ವೀಡಿಯೋ ಮಾಡದೆ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಆದರೂ ಅವರು ನಿಲ್ಲಿಸಲ್ವಂತೆ, ಇವತ್ತು ಸಂಜೆವರೆಗೂ ಕೆಲಸ ಐತೆ. ಸೊ ಹಾಗಾಗಿ ಏನು ಮಾಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ನಾನು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ.
ಇದು ಮಾರ್ನಿಂಗು ಸಂಜೆಗೆ ಟಿಫನ್ ಹಾಕ್ಕೊಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಅದು ಇದು ಆ ಕ್ಲಿಪ್ಪಿಂಗ್ಸ್ಗಳಿವೆಲ್ಲ. ಏನಂತಂದರೆ ಉಪ್ಪು ನೋಡಿ ಎಷ್ಟು ಬಂದೈತೆ ಸಂಪಳ, ಅಂದರೆ ಜಾಸ್ತಿ ಏನಿನ್ನೂ ಉಪ್ಪು ಬಂದಿಲ್ಲ, ಕಮ್ಮಿನೇ ಉಪ್ಪು ಬಂದಿರೋದು. ಇವಾಗ ನಾನು ಬಾಕ್ಸಿಗೆ ಹಾಕೋಕ್ಕೆ ಅಂತ ರೈಸ್ ಇಟ್ಟಿದ್ದೀನಿ. ಅದು ವೀಡಿಯೋ ಮಾಡೋಕ್ಕೆ ಹೋಗ್ ಹೋಗ್ತಿದ್ದಂಗೆ ಅದು ಕೂಗ್ಬಿಡ್ತು. ಸೊ ಹಾಗಾಗಿ ಅದು ಹೊಗೆ ಎಲ್ಲ ತುಂಬ್ಕೊಬಿಟ್ಟೈತೆ, ಕ್ಯಾಮ್ರಾಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ನಾನು ಅದು ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಸೊ ಹಂಗೆ ಜಸ್ಟ್ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ನಾನು ಸಂಜೆಗೆ ಟಿಫನ್ ಹಾಕ್ಕೊಟ್ಟೆ, ಅವ್ರು ತಿನ್ಕೊಂಡು ಡ್ಯೂಟಿಗೆ ಹೊರಟರು.
ಇನ್ನು ನಂದು ಟಿಫನ್ ಆಗಿಲ್ಲ, ಟಿಫನ್ ಇವಾಗ ಮಾಡಬೇಕು. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಇವಾಗ ಟಿಫನ್ ಮಾಡಬೇಕು. ಟಿಫನ್ ನಂದೇನೋ ಬೆಳಗ್ಗೆನೇ ಬೇಗ ಎಲ್ಲ ಮಾಡಿದ್ದೆ ಟಿಫನ್ನು, ಅದೇ ದೋಸೆ. ಬಟ್ ಇವಾಗ ನಾನೇನು ತಿಂದಿಲ್ಲ, ಇವಾಗ ದೋಸೆ ತಿನ್ನಬೇಕು. ಅಂದರೆ ನನಗೆ ಜಾಸ್ತಿ ಹೊಟ್ಟೆನೇ ಹಸಿಯಲ್ಲ, ಯಾಕಂತಂದರೆ ನಾನು ನನಗೆ ಹೀಟ್ ಆಗಿಬಿಟ್ಟೈತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೇ ಎಳ್ನೀರು ಕುಡಿತೀನಲ್ವ, ಸೊ ಹಾಗಾಗಿ ನನಗೆ ಹೊಟ್ಟೆ ತುಂಬ್ದಂಗಿರುತ್ತೆ, ಊಟ ಮಾಡಿ ಟಿಫನ್ ಬೇಗ ತಿನ್ನಬೇಕು ಅಂತ ಅನಿಸಲ್ಲ. ಅದಕ್ಕೆ ನಾನು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಈ ಥರ ವೆಯ್ಟ್ ಮಾಡ್ತಾಯಿರ್ತೀನಿ. ಇವಾಗ ಟೈಮ್ ಆಗೈತೆ ಹನ್ನೊಂದು ಗಂಟೆ, ಇವಾಗ ಹೊಟ್ಟೆ ಹಸಿತೈತೆ. ಸೊ ಇವಾಗ ದೋಸೆ ಹಾಕ್ಕೊಂಡು ತಿಂತೀನಿ. ಬನ್ನಿ ಇವಾಗ ದೋಸೆ ತಿನ್ನೋಣ. ಗೈಸ್, ಬೆಳಗ್ಗೆ ಅಷ್ಟು ದೋಸೆ ಉಕ್ಕು ಬಂದಿರಲಿಲ್ಲ, ಇವಾಗ ನೋಡಿ ಎಷ್ಟೊಂದು ಉಕ್ಕು ಬಂದ್ಬಿಟ್ಟೈತೆ. ಬೆಳಗ್ಗೆ ಅಷ್ಟೊಂದೇನು ಇಷ್ಟೊಂದೇನು ಬಂದಿರಲಿಲ್ಲ. ನಾನು ಹಂಗೂ ನೈಟ್ ಅನ್ಕೋತಿದ್ದೆ ಎಲ್ಲಿ ತುಂಬಿ ಸುರಿದೋಗುತ್ತಪ್ಪ, ನಾನು ಬೇರೆ ಗ್ಯಾಸ್ ಮೇಲೆ ಇಟ್ಬಿಟ್ಟಿದ್ದೀನಿ ಅನ್ಕೋತಿದ್ದೆ. ಬಟ್ ಏನು ತುಂಬಿ ಸುರಿದಿರ್ಲಿಲ್ಲ. ಬಟ್ ಇನ್ನೂ ಉಕ್ಕು ಕಮ್ಮಿ ಬಂದಿತ್ತು. ಇವಾಗ ನೋಡಿ ಎಷ್ಟೊಂದು ಉಕ್ಕು ಬಂದ್ಬಿಟ್ಟೈತೆ. ಉಕ್ಕು ಬಂದಷ್ಟು ದೋಸೆ ಚೆನ್ನಾಗಿ ಬರುತ್ತೆ.
ಇವಾಗ ನಾನು ಟಿಫನ್ ತಿನ್ನೋಣ ಅಂತ ಅಂದ್ಕೊಂಡು ದೋಸೆ ಮತ್ತು ಮೊಟ್ಟೆ ಸಾಂಬಾರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಸಾಂಬಾರು. ಇವಾಗ ನಾನು ಸ್ವೀಟ್ ಏನಾದರೂ ತಿನ್ನೋಣ ಅಂತ ದೂದ್ ಪೇಡ ತಿಂತಾಯಿದ್ದೀನಿ. ಅದು ಅಲ್ಲಿ ಕತ್ತಲೆ ಇತ್ತು, ಸೊ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಬೆಳಕಿಗೆ ಬಂದೆ. ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ ಅದು ದೂದ್ ಪೇಡ. ಸೊ ನಾನು ಸ್ವಲ್ಪ ತಿಂದ್ಬಿಟ್ಟು ಎಸ್ಬಿಟ್ಟೆ. ಅದಕ್ಕೆ ನಾನು ಊಟ ಏನೂ ಮಾಡಿರಲಿಲ್ವಲ್ಲ ಅಂದ್ಬಿಟ್ಟು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಮ್ಯಾಂಗೋ ಎಲ್ಲ ಕಟ್ ಮಾಡಿ ಹಾಕಿದ್ದೆ ನಾನು. ಅದಕ್ಕೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಇವಾಗ ನಾನು ಅದನ್ನು ಫುಲ್ಲು ಗ್ರೈಂಡ್ ಮಾಡ್ಕೊತಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಾಗಿತ್ತು, ನೋಡ್ತಾ ಇರ್ಬೋದು ನೀವು. ನಾನು ಫಸ್ಟ್ ಟೈಮ್ ಜ್ಯೂಸ್ ಮಾಡ್ತಿದ್ದೀನಲ್ಲ ಅಂತ ಅಂದ್ಬಿಟ್ಟು ನನಗೆ ಅದು ಗೊತ್ತಾಗಲಿಲ್ಲ. ಇದು ಇದು ಜ್ಯೂಸ್ಗೆ ಮಿಲ್ಕ್ ಆ್ಯಡ್ ಮಾಡ್ತಾರೆ. ಸೊ ನಾನು ಮಿಲ್ಕ್ ಆ್ಯಡ್ ಮಾಡಬೇಕಂತ ನಮ್ಮ ಅಕ್ಕನ ಕೇಳ್ತಿದ್ದೆ. ಅವಳು ಇಲ್ಲ, ಅದನ್ನು ಹಾಗೆ ಮಾಡು, ಜಸ್ಟ್ ಶುಗರ್ ಹಾಕಿ ಅಂತ ಹೇಳಿದ್ಲು. ಸೊ ಆಮೇಲೆ ನಾನು ಜಸ್ಟ್ ಶುಗರ್ ಹಾಕಿ ಅಷ್ಟೇ ಮಾಡಿದೆ. ಪರವಾಗಿಲ್ಲ, ಚೆನ್ನಾಗಾಗಿತ್ತು.
ಗೈಸ್, ನಾನು ಇವಾಗ ಊಟ ಏನೂ ಮಾಡಿಲ್ಲ, ಅಂದರೆ ನಾನು ಊಟ ಏನೂ ತಿನ್ನಲಿಲ್ಲ. ಅದಕ್ಕೆ ನಾನು ತಡಿಯಪ್ಪ ಮ್ಯಾಂಗೋ ತೊಗೊಂಡಿದ್ದೆ ಇವತ್ತು, ಅದಕ್ಕೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು mango juice ಮಾಡ್ಕೊಂಡು ಕುಡಿತಾ ಇದ್ದೀನಿ.
ಪರವಾಗಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು. ಅದು ಹೊಸ ಮಿಕ್ಸಿ ಇವಾಗ ಜ್ಯೂಸರ್ ತೊಗೊಂಡಿರೋದು. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್ ಮಾಡಿರೋದು. ಪರವಾಗಿಲ್ಲ, ಚೆನ್ನಾಗಾಯಿತು, ಚೆನ್ನಾಗಾಗಿದೆ. ಇನ್ಮೇಲೆ ಫ್ರೂಟ್ಸ್ ತೊಗೊಂಡು ಟ್ರೈ ಮಾಡ್ತೀನಿ, ಯಾಕಂದರೆ ಇವಾಗ ಚೆನ್ನಾಗಾಗಿದೆ ಅಲ್ವಾ, ನಾನು ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು. ಗ್ಲಾಸ್ ಲೋಟ ಬುಕ್ ಮಾಡಿದ್ದೀನಿ, ಅದು ಯಾವಾಗ ಬರುತ್ತೆ ಅಂತ ನೋಡಬೇಕು. ಇವಾಗ ಊಟ ಏನು ಮಾಡಲ್ಲ ಗೈಸ್, ಇದನ್ನು ಜ್ಯೂಸ್ ಕುಡ್ಕೊಂಡು ಹರ್ಷಿ ಜೊತೆ ಸ್ವಲ್ಪ ಸ್ವಲ್ಪ ಹೊತ್ತು ಕಾಲಲ್ಲಿ ಮಾತಾಡಿಕೊಂಡು ಮಲ್ಕೋತೀನಿ. ಮಲ್ಕೊಂಡೆದ್ದು ಅಡುಗೆ ಮಾಡ್ತೀನಿ. ಗೈಸ್, ನಾನು ಇಷ್ಟೊತ್ತು ಗಂಟ ಮಲ್ಕೊಬಿಟ್ಟಿದ್ದೆ. ಇವಾಗ ಡೈಲಿ ರೊಟೀನೇ ಆಗಿಬಿಟ್ಟೈತೆ ಅದು, ಊಟ ಮಾಡ್ಕೊಂಡು ಮಲ್ಕೊಳ್ಳೋದು, ಊಟ ಮಾಡ್ಕೊಂಡು ಮಲ್ಕೊಳ್ಳೋದು. ಅದೇನೋ ಗೊತ್ತಿಲ್ಲ, ಜಸ್ಟ್ ಒನ್ ಅವರ್ ಆದರೂ ಸರಿ ಮಲ್ಕೊಬಿಡ್ಬೇಕು. ಸೊ ಇವಾಗ ನಾನು ಮಲ್ಕೊಂಡು ಇವಾಗ ಜಸ್ಟ್ ಎದ್ದೆ. ಇವತ್ತು ಊಟ ಮಾಡಲಿಲ್ಲ, ಜಸ್ಟು mango juice ಕುಡ್ಕೊಂಡು ಮಲ್ಕೊಬಿಟ್ಟೆ. mango juice ಸಂಜೆಗೂ ಕೂಡ ಮಾಡಿದ್ದೀನಿ, ಬಟ್ ಅದು ಫ್ರಿಜ್ಜಲ್ಲಿದೆ, ಅವ್ನು ಬಂದಾಗ ಕೊಡಬೇಕು. ನೋಡೋಣ ಅವ್ನು ಏನು ಹೇಳ್ತಾನೆ ಅಂತ ತೋರಿಸ್ತೀನಿ ನಾನು. ನಿದ್ದೆ ಮಾಡಿ ಎದ್ದರೆ ಮಾತ್ರ ಮೈಂಡು ಸೀರಿಯಸ್ಲಿ ಒಳ್ಳೆ ಫ್ರೆಶ್ ಆಗಿರುತ್ತೆ. ಆದರೆ ಜಾಸ್ತಿ ನಿದ್ದೆಗೆ ಅಡಿಕ್ಟ್ ಆಗಿಬಿಟ್ರೆ ಕಷ್ಟ. ಯಾಕಂತಂದರೆ ಇಲ್ಲೇನೋ ಒಬ್ಬಳೇ ಇರ್ತೀನಿ, ಊಟ ಮಾಡಿ ಕೆಲಸ ಮುಗಿಸಿ ಮಲ್ಕೊಬಿಡ್ಬೋದು. ಬಟ್ ಎಲ್ಲಾದರೂ ಹೋ ಹೊರ್ಗಡೆ ಹೋದು ಅಂತಂದರೆ ಅಲ್ಲೂ ಅಷ್ಟೇ, ನೀವು ಮಾತಾಡ್ತಾಯಿರಿ, ನೀವು ಏನೇ ಮಾಡ್ತೀರಿ, ಕಣ್ಣು ತುಗುಡಿಸ್ತಾನೇ ಇರುತ್ತೆ. ಸೊ ಹಾಗಾಗಿ ಒಂಥರ ಮಲ್ಕೊಳಕ್ಕೆ ಒಂದು ಕಡೆ ಬೇಜಾರು. ಇವತ್ತು ಹಾಗೂ ಹರ್ಷಿ ಜೊತೆ ಕಾಲಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡೆ ಮಾತಾಡ್ಕೊಂಡೇ ಇದ್ದೆ. ಬಟ್ ಆಮೇಲೆ ಅವಳು ಕಟ್ ಮಾಡಿದ್ಲು, ಇರು ಮಾಡ್ತೀನಿ ಅಂತ. ನನ್ನ ಗ್ಯಾಪಲ್ಲೇ ಫೋನ್ ಸೈಲೆಂಟ್ ಮಾಡ್ಬಿಟ್ಟು ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟೆ. ಇವಾಗ ಏನು ಏನೋ ಗೊತ್ತಿಲ್ಲ, ಜಸ್ಟ್ ಒನ್ ಅವರ್ ಆದರೂ ಮಲ್ಕೊಬಿಡ್ಬೇಕು, ಆ ಸಿಚುವೇಶನ್ಗೆ ಬಂದ್ಬಿಟ್ಟಿದ್ದೀನಿ ಇವಾಗ ನಾನು. ಮುಂದೆ ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಏನಾಗುತ್ತೋ ಏನೋ ಗೊತ್ತಿಲ್ಲ. ಯಾಕಂದರೆ ನಿದ್ದೆ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ರೆ ಅದು ತುಂಬ ಕಷ್ಟ. ಏನಂದರೆ ಈಗ ಒನ್ ಡೇ ನಿದ್ದೆ ಮಾಡಿ ಮತ್ತೆ ನೆಕ್ಸ್ಟ್ ಡೇ ನಿದ್ದೆ ಮಾಡಲಿಲ್ಲ ಅಂದರೆ ಅದನ್ನು ಕಂಟ್ರೋಲ್ ಮಾಡ್ಬೋದು. ಬಟ್ ಎವ್ರಿ ಡೇ ನಿದ್ದೆ ಮಾಡಿ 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 ಅಭ್ಯಾಸ ಮಾಡ್ಕೊಬಿಟ್ರೆ ಆಮೇಲೆ ನಾವೆಲ್ಲ ಯಾವ್ದಾದ್ರು ಫಂಕ್ಷನ್ನ ಅಟೆಂಡ್ ಮಾಡಿದರೆ ಅಲ್ಲಿ ನಿದ್ದೆನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಏನು ಮಾಡೋದಕ್ಕಾಗಲ್ಲ. ಅದನ್ನೇ ಸಂಜುನು ಹೇಳ್ತಾ ಇರ್ತಾನೆ, ಮಧ್ಯಾಹ್ನದೊತ್ತು ಮಲ್ಕೋಬೇಡ, ಫೋನ್ ನೋಡು, ಏನಾದರೂ ಮಾತಾಡು, ಮಧ್ಯಾಹ್ನದೊತ್ತು ಮಲ್ಕೋಬೇಡ, ಯಾಕಂದರೆ ಮಲ್ಕೊಂಡ್ರೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀಯ, ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀಯ ಅಂತ. ಆದರೆ ಅದೇನೋ ನಂಗೆ ಗೊತ್ತಿಲ್ಲ ಗೈಸ್, ಮಲ್ಕೊಂಡು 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 ಅಭ್ಯಾಸ ಆಗ್ಬಿಟ್ಟೈತಲ್ಲ. ಸೊ ಅದು ಹೆಂಗೆ ಇಷ್ಟೇ ಕಂಟ್ರೋಲ್ ಮಾಡಿದ್ರು ಕೂಡ ಕರೆಕ್ಟಾಗಿ ಒಂದು ನಾಲ್ಕು ಗಂಟೆ ನಾಲ್ಕು ಕಾಲು ಅನ್ನಂಗೇನೆ ನಿದ್ದೆ ಫುಲ್ಲು ತುಗುಡಿಸ್ತಾ ಇರ್ತದೆ. ಫುಲ್ಲು ಕಣ್ ಅಷ್ಟೇ ಕಂಟ್ರೋಲ್ ಮಾಡೋದಕ್ಕಾಗೋದು, ಅದ್ರ ಮೇಲೆ ನಾನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಅಮ್ಮಮ್ಮ ಅಂದರೆ ಮ್ಯಾಕ್ಸಿಮಮ್ಮು ಒಂದು ಮೂರು ಗಂಟೆವರೆಗೂ ನಿದ್ದೆ ಕಂಟ್ರೋಲ್ ಮಾಡ್ಕೊಂಡಿರ್ಬೋದು, ಆಮೇಲೆ ನಿದ್ದೆ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಇವಾಗ ನಾನು ಊಟ ಮಾಡದೆ ಮಲ್ಕೊಬಿಟ್ಟಿದ್ನಲ್ಲ, ಸೊ ಅದಕ್ಕೆ ಹೊಟ್ಟೆ ಹಸೀತೈತೆ. ಬಟ್ ಇವಾಗ ಊಟ ಏನು ಮಾಡಲ್ಲ. ಅಲ್ಲಿ ಎದುರುಗಡೆ ಮನೆ ಕಟ್ತಿದ್ದಾರಲ್ಲ, ಆದರೂ ಸ್ವಲ್ಪ ಗಜಿ ಬಿಜಿ ಸೌಂಡ್ ಜಾಸ್ತಿ. ಆಮೇಲೆ ಗಾಯ್ಸ್, ಎವ್ವಿ ಮಳೆ ಬಂದೈತೆ, ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಎವ್ವಿ ಮಳೆ ಯಪ್ಪ, ನಾನು ಒಳಗಡೆ ಮಲಗಿದವಳು ಏನು ಅನ್ಕೊಬಿಟ್ಟೆ ನಾನು, ಎಲ್ಲೋ ಆನೆಕಲ್ಲು ಮಳೆ ಬೀಳ್ತೈತೆ ಅಂತ ಅಂದ್ಕೊಂಡು ಹರ್ಷಿಗೆ ಹೇಳ್ದೆ. ಹರ್ಷಿ ಹೋಗು ಹೋಗು ಫಸ್ಟು ಆನೆಕಲ್ಲಾದರೂ ಎತ್ಕೊಂಡು ತಿನ್ಕೊಬಿಡು, ಮೊದಲೇ ಆ ಹೊಟ್ಟೆ ನೋವು ಅದು ನೋವು ಇದು ನೋವು ಅಂತೀಯಲ್ಲ, ಎಲ್ಲೋ ಹೊಂಟೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ಲು. ನಾನು ಸೀರಿಯಸ್ಲಿ ಅದೇ ಆನೆಕಲ್ಲು ಮಳೆ ಏನೋ ಅಂತ ಅಂದ್ಕೊಂಡು ಈಚೆ ಹೋದೆ. ಬಟ್ ಅದು ಆನೆಕಲ್ಲು ಮಳೆ ಏನೋ ಅಲ್ಲ, ಏನೂ ಅಲ್ಲ, ನಾರ್ಮಲ್ ಮಳೆನೇ, ಬಟ್ ಅದು ಜೋರು ಮಳೆ. ಹ್ಞೂ ವಾಹ್, ಕರೆಂಟ್ ಹೋಯ್ತು ಗೈಸ್, ಲೈಟ್ ಹಾಕಿದ್ದೆ, ಕರೆಂಟ್ ಹೋಯ್ತು.
ಈಚೆ ತಣ್ಣಗಾಯ್ತೈತೆ, ಯಾಕಂದರೆ ಎದುರುಗಡೆ ಹೊಂಗೆ ಮರ ಹಾಕೋರಲ್ವಾ, ಅದಕ್ಕೆ ಫುಲ್ಲು ತಣ್ಣಗಾಯ್ತೈತೆ ಈಚೆ. ಆದರೆ ನಾನು ಹಿಂಗೆಲ್ಲ ಬಂದು ಕುತ್ಕೊಳ್ಳೋದೇ ಇಲ್ಲ ಗೈಸ್. ಹಂಗೂ ಹೇಳ್ತಾರೆ ಎದುರುಗಡೆ ಮನೆ ಅಕ್ಕ, ಯಾಕೆ ಒಳಗೆ ಒಬ್ಬಳೇನೆ ಇರ್ತೀಯಲ್ಲ, ನಿಂಗೇನು ಬೇಜಾರಾಗಲ್ವಾ, ಬಂದು ಈಚೆ ಕುತ್ಕೊಂಡು ಮಾತಾಡು ಅಂತ. ಏನೋ ಅದು ಒಂಥರ ಒಳಗಿದ್ದು ಇದ್ದು ಇದ್ದು ಅಭ್ಯಾಸ ಆಗಿಬಿಟ್ಟು ಈಚೆ ಬರೋದಕ್ಕೆ ಒಂಥರ ಬೇಜಾರು. ಆದರೂ ಒಳಗಿದ್ದು ಈಚೆ ಬಂದಾಗ ಏನೋ ಒಂಥರ ಖುಷಿ ಆಗುತ್ತೆ ಈಚೆ ವಾತಾವರಣ ಎಲ್ಲ ನೋಡಿದಾಗ. ನಮ್ಗೆ ಈಚೆಗಿನ್ನ ಒಳಗೆ ಆರಾಮ್ಸಾಗಿ ಬಾಗಿಲು ನಮ್ಮ ಮನೆಯವ್ರು ಹೋದಾಗ ಬಾಗ್ಲು ಹಾಕೊಂಡ್ರೆ, ಇನ್ನು ನಾನು ಏನಕ್ಕಾದ್ರೂ ವೀಡಿಯೋಸ್ ಗೀಡಿಯೋಸು ಅಂತ ಈಚೆ ಬಂದರೆ ಅಷ್ಟೇ, ಇಲ್ಲ ಅಂತಂದರೆ ಇಲ್ಲ ಅಂತಂದರೆ ಕ್ಲೋಸ್ ಮಾಡ್ಕೊಂಡು ಒಳಗೇನೆ ಇರ್ತೀನಿ. ಗೈಸ್ ಏನು ಗೊತ್ತಾ, ಇಲ್ಲಿ ಹೊಂಗೆ ಮರ ಐತಲ್ವಾ, ಅದ್ರದ್ದು ಮಳೆ ಹಾಕ್ ಮಳೆ ಬಂದೈತಲ್ಲ ಇವತ್ತು, ಅದು ಹೊಂಗೆ ಮರ ಗಾಳಿ ಬೀಸ್ತೈತಲ್ವ, ಇರೋ ಬರೋ ಹನಿ ಎಲ್ಲ ತೊಡ್ತೈತೆ, ಫೋನ್ ಮೇಲೆಲ್ಲ ನೀರು ಬಿದ್ದುಬಿಡ್ತು, ಫೋನೇ ತೂರ್ಕೊಂಡು ಹೋಯ್ತೈತೆ ಗೈಸ್, ಅಷ್ಟು ಗಾಳಿ. ತೋರಿಸ್ತೀನಿ ರೀ, ನಾನೇ ತೂರ್ಕೊಂಡು ಹೋಗ್ತಿದ್ದೀನಿ, ಅಷ್ಟು ಗಾಳಿ. ಗೈಸ್ ನಾನಿವತ್ತು ನುಗ್ಗೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ನಾಳೆ ಬಾಕ್ಸಿಗೆ.
ಬನ್ನಿ ಇವಾಗ ಸಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಗೈಸ್ ಇವಾಗ ನಾನು ನುಗ್ಗೆಕಾಯಿ ಎಲ್ಲ ಕುಯ್ದು ಕ್ಲೀನಾಗಿ ಸಿಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೂ ಕೂಡ ಅದು ಹಾಕೊಂಡಿದ್ದೀನಿ. ಅಂತಂದರೆ ಇವತ್ತು ಗ್ರೈಂಡ್ ಮಾಡಿ ಮಾಡ್ತಾಯಿದ್ದೀನಿ. ಸಂಜು ಬೇಳೆ ಸಾರು ಗಟ್ಟಿ ಬೇಕು ಗಟ್ಟಿ ಬೇಕು ಅಂತಲೇ, ಸೊ ಹಾಗಾಗಿ ಗೈಸ್ ಇವಾಗ ನಾನು ಬೇಳೆ ಮತ್ತು ಖಾರ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟ್ ಅದನ್ನು ಕೂಗಿಸ್ಕೊಬಿಡ್ತೀನಿ, ಆಮೇಲೆ ನುಗ್ಗೆಕಾಯಿ ಹಾಕೊಂಡು ಕೂಗಿಸ್ಕೊತೀನಿ. ಯಾಕಂದರೆ ಜಾಸ್ತಿ ಬೆಂದೋಗ್ಬಿಡುತ್ತಲ್ಲ, ಹಾಗಾಗಿ ಅಂದರೆ ಜಸ್ಟು ಬೇಯಿಸ್ಕೋತೀನಿ ಅಷ್ಟೇ, ಕೂಗ್ಸಲ್ಲ.
ಇವಾಗ ಸಂಜು ಆಲ್ರೆಡಿ ಬಂದರು. ಏನಂತಂದರೆ ನಾನು ಜ್ಯೂಸ್ ಮಾಡಿದ್ನಲ್ಲ, ಇವಾಗ mango juice ಅವ್ರಿಗೆ ಕೊಡ್ತೀನಿ, ನೋಡೋಣ ಅವ್ರು ಅವ್ರು ಏನು ಹೇಳ್ತಾರೆ, ಏನು ಕಮ್ಮಿ ಮಾಡಿದ್ದೀನಿ ಅಂತ. ಅಂದರೆ ನಂಗೆ ಫಸ್ಟ್ ಟೈಮ್ ಮಾಡಿರೋದಲ್ವ, ಸೊ ಹೆಂಗೆ ಮಾಡಿದ್ದೀನೋ ಏನೋ ಅಂತ. ಅಂದರೆ ನಾನು ಮಾಡಿದ್ದು ನಾವಾದರೆ ಹೆಂಗೆ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕುಡ್ಕೊಬಿಡ್ತೀವಲ್ವ. ಅವನಂದರೆ ನಿಜನೇ ಹೇಳ್ತಾನೆ, ನೋಡೋಣ ಏನು ಹೇಳ್ತಾನೆ ಅಂತ. I think ನಾನು ಅವನು ಒಂದು ಸ್ವಲ್ಪ ಶುಗರ್ ಕಮ್ಮಿ ಇರ್ಬೋದು ಅಂತ ಮೇ ಬಿ ಹೇಳ್ಬೋದೇನೋ, ನೋಡೋಣ ಏನು ಹೇಳ್ತಾನೆ ಅಂತ. ಇವಾಗ ಒಂದು ಫ್ರೆಶ್ ಅಪ್ ಆಗ್ಬಿಟ್ಟು ಬರಲಿ, ಆಮೇಲೆ ಕೊಡ್ತೀನಿ. ಇವಾಗ ನಾನು ಸಂಜುಗೆ mango juice ಕೊಡೋಕೆ ಹೋಗ್ತಾಯಿದ್ದೀನಿ, ನೋಡೋಣ ಹೆಂಗಿದೆ ಅಂತ ಅವ್ನು ಹೇಳ್ತಾನೆ. ಸಂಜು ಟೇಕ್ it.
ಇನ್ನೊಂದು
ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಅದಂಗೆ ಬೇಕಾದ್ರೆ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಬೇಕಾದ್ರೂ ಕುಡಿ. ಹೆಂಗೈತೆ?
ಚೆನ್ನಾಗಿದೆ.
ಸ್ವಲ್ಪ ಶುಗರ್ ಕಮ್ಮಿ ಅಲ್ವಾ?
ಸ್ವಲ್ಪ ಹಾಕ್ಬೇಕಾಯ್ತು.
ನಾನು ಅದನ್ನೇ ಅಂತೀಯ ಅಂದ್ಕೊಂಡೆ.
ಪರವಾಗಿಲ್ಲ.
ಚೆನ್ನಾಗಿದಲ್ಲ? ಪರವಾಗಿಲ್ಲ, ನಾರ್ಮಲ್ ನಾವು ಹೆಂಗೆ ಅಂಗಡೀಲಿ ತರ್ತೀವಿ ಹಂಗೆ ಐತೆ ತಾನೇ?
ಹ್ಞೂ, ಹಂಗಿರೋದು.
ಪರವಾಗಿಲ್ಲ ಅಂತಿದ್ಯಾ ಮತ್ತೆ? ಸೇಮ್ ಹಂಗೆ ಇರೋದು.
ಪರವಾಗಿಲ್ಲ, ಮಾಡಿಬಿಟ್ಟಿದೆಯಲ್ಲ ಅಂತ.
ಹಂಗ
ಸೂಪರಾಗಿದೆ.
ಗೈಸ್, ಅದೇನೋ ಗೊತ್ತಿಲ್ಲ, ಟೈಮ್ ಆಗ್ತಾ ಆಗ್ತಾ ಅದು ಇನ್ನೂ ಜಾಸ್ತಿ ಉಕ್ಕು ಬರ್ತೈತೆ. ಉಕ್ಕು ಬಂದಷ್ಟು ದೋಸೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅದು ಉಕ್ಕು ಬಂದು ಉಕ್ಕು ಬರ್ತಾಯಿದೆ ಅಂತ. ಬೆಳಗ್ಗೆ ನಾವು ಬೆಳಗ್ಗೆ ಕಮ್ಮಿ ಉಕ್ಕು ಬಂದಿತ್ತು, ಇವಾಗ ಇನ್ನೂ ಜಾಸ್ತಿನೇ ಬಂದೈತೆ. ದೋಸೆ ನೋಡಿ ಎಷ್ಟು ತೆಳ್ಳಗೆ ಹಾಕಿದ್ದೀನಿ ನಾನು. ನಮ್ಮಮ್ಮ ಅದಕ್ಕೆ ಬೈತಾ ಇರ್ತಾರೆ ಯಾವಾಗ್ಲೂ, ದೋಸೆ ಆಗಿರ್ಬೋದು ಚಪಾತಿ ಆಗಿರ್ಬೋದು ನಾನು ತುಂಬ ತೆಳ್ಳಗೆ ಹಾಕ್ತೀನಿ, ಅದಕ್ಕೆ ನಮ್ಮಮ್ಮ ಒಳ್ಳೆ ನಾಯಿ ನಾಲಿಗೆ ಥರ ಹಾಕ್ತೀಯಲ್ಲ ಅಂತ ಯಾವಾಗಲೂ ಅಂತ ಇರ್ತಾರೆ, ಅಂದರೆ ಬೈತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ. ಇವಾಗ ಬೇಳೆ ಸಾಂಬಾರೆಲ್ಲ ಆಯಿತು, ಒಗ್ಗರಣೆ ಹಾಕ್ತೆ ಜಸ್ಟು, ಅದಕ್ಕೆ ಮನೆಯೆಲ್ಲ ಫುಲ್ಲು ಘಾಟಾಗ್ಬಿಟ್ಟೈತೆ.
ಗೈಸ್, ನಂದು ಅಡುಗೆ ಎಲ್ಲ ಆಯಿತು. ಅಂದರೆ ನಾಳೆ ಬಾಕ್ಸಿಗೆ ಏನಂತಂದರೆ ಇವಾಗ ಎಲ್ಲ ಎಲ್ಲ ಕೆಲಸನೂ ಕೂಡ ಮುಗೀತು. ಸ್ವಲ್ಪ ಕರೆಂಟ್ ಹೊಂಟೋಗಿತ್ತು, ಇವಾಗ ಜಸ್ಟು ಕರೆಂಟ್ ಬಂತು, ಎಲ್ಲ ಕೆಲಸನೂ ಕೂಡ ಮುಗೀತು. ನಿನ್ನೆ ಸೇಮ್ ನೆನ್ನೆ ಏನು ಕೆಲಸ ಅದೇ ಇವತ್ತು ಕೆಲಸ, ಸೇಮ್ ರಿಪೀಟೆಡೇ. ಆದರೆ ಎವ್ರಿ ಡೇ ಹಾಕಿದ್ರೆ ನಿಮಗೂ ಕೂಡ <coughs> ಬೋರ್ ಆಗುತ್ತೆ ಅಂತ ನಾನು ಅದನ್ನು ಹಾಕಲಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಎವ್ರಿ ಡೇ ವ್ಲಾಗ್ನ ಮಾಡ್ತಾಯಿದ್ರೆ ಏನಂತಂದರೆ ಅದು ರಿಪೀಟೆಡ್ ವ್ಲಾಗ್ ಆಗುತ್ತೆ. ಅಂದರೆ ಸೇಮು ಈಗ ಎವ್ರಿ ಡೇ ಕೆಲಸ ಹಂಗೆ ಇರುತ್ತಲ್ವ, ಸೊ ಹಾಗಾಗಿ ಅದೇ ರಿಪೀಟೆಡ್ ವ್ಲಾಗ್ ಒಂಥರ ನಿಮಗೂ ಒಂಥರ ನೋಡೋಕ್ಕೆ ಬೋರ್ ಆಗುತ್ತೆ. ಅದಕ್ಕೆ ನಾನೇನು ಅಂದ್ಕೊಂಡಿದ್ದೀನಿ ಅಂತಂದರೆ, ಈಗ ಆಲ್ರೆಡಿ ನನ್ನ ಹತ್ರ ಒಂದು ವೈ ಐದು ವೀಡಿಯೋ ಪೆಂಡಿಂಗಲ್ಲಿದೆ, ಇದಲ್ಲದೇ ಅದೆಲ್ಲ ಇದ್ರ ಇದಕ್ಕಿಂತ ಮುಂಚಿಂದು. ನಾನು ಒಂದು ಸಲ ಮಾದಪ್ಪನ ಟೆಂಪಲ್ಗೆ ಹೋಗಿದ್ದೆ, ಅದು ವೀಡಿಯೋ ನಮ್ಮ ಅಕ್ಕ ಪೂಜೆ ಮಾಡಿಸಿದ್ಲು ಅಮಾವಾಸ್ಯೆಯಲ್ಲಿ, ಅದು ಕೂಡ ನಾನು ಅಪ್ಲೋಡ್ ಮಾಡಿಲ್ಲ. ಮತ್ತು ಇನ್ನೂ ಒಂದು ಕೆಲವೊಂದಷ್ಟು ಇದೆ, ಅದನ್ನು ಕೂಡ ಅಪ್ಲೋಡ್ ಮಾಡಿಲ್ಲ ನಾನು. ಮನೆ ನೋಡೋಕೆ ಬಂದಾಗ ನಾವು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ ಅನ್ನೋದೆಲ್ಲ ವ್ಲಾಗ್ ಇದೆ, ಬಟ್ ಅದನ್ನು ನಾನು ಅಪ್ಲೋಡ್ ಮಾಡಬೇಕು. ಗೈಸ್, ಒಗ್ಗರಣೆ ಹಾಕಿದ್ನಲ್ಲ ಬೇಳೆ ಸಾರಿಗೆ, ಅದೆಲ್ಲ ಫುಲ್ ಮನೆಯೆಲ್ಲ ಘಾಟು ಹರಡ್ಕೊಬಿಟ್ಟೈತೆ, ಅದಕ್ಕೆ ಕೆಮ್ಮು. ಅದನ್ನು ನಾನು ಒಂದು ಸಲ ಅಪ್ಲೋಡ್ ಮಾಡಬೇಕು. ಅದಕ್ಕೆ ನಾನು ಅದನ್ನೆಲ್ಲ ವೀಡಿಯೋ ಇನ್ನೂ ಎಡಿಟ್ ಮಾಡಿಲ್ಲ, ಸೊ ಹಾಗಾಗಿ ಇನ್ನೂ ಪೋಸ್ಟ್ ಮಾಡಿಲ್ಲ. ಇದು ರಿಪೀಟೆಡ್ ವ್ಲಾಗ್ ಆಗುತ್ತೆ ಅಂತ ಇವತ್ತಷ್ಟೇ ವ್ಲಾಗು ಕ್ಲೋಸು. ನಾನು ನೆಕ್ಸ್ಟ್ ಅದು ಇನ್ನೂ ಐದು ವೀಡಿಯೋ ಐತಲ್ಲ, ಅದನ್ನೆಲ್ಲ ಎಡಿಟ್ ಮಾಡಿ ಇನ್ಮೇಲೆ ಅದನ್ನು ಡೈಲಿ ವ್ಲಾಗ್ ಹಾಕ್ಬಿಡ್ತೀನಿ. ಅದೆಲ್ಲ ಫುಲ್ಲು ವ್ಲಾಗೆಲ್ಲ ಕ ಇದಾದಮೇಲೆ ಇನ್ನು ನಾನು ಎವ್ರಿ ಎವ್ರಿ ಡೇ ವ್ಲಾಗನ್ನು ಅಪ್ಲೋಡ್ ಮಾಡಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ಸೇಮ್ ಮುಂಚೆ ಹೆಂಗೆ ಅಪ್ಲೋಡ್ ಮಾಡ್ತಿದ್ದೆ ಹಂಗೆ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತಂದರೆ ಸೇಮ್ ವ್ಲಾಗೇ ಆಗುತ್ತೆ, ನಿಮಗೂ ಕೂಡ ಬೋರ್ ಆಗುತ್ತೆ. ಸೊ ನಮ್ದು ಇವಾಗ ಊಟ ಎಲ್ಲ ಮುಗೀತಲ್ವಾ, ಇವಾಗ ನಾನು ಮಲ್ಕೋತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.